ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ಚಳಿಗಾಲದ ಅಧಿವೇಶನ ಇಂದು ಪ್ರಾರಂಭವಾಗಿದ್ದರೆ, ಇತ್ತ ರಾಮದುರ್ಗ ಪಟ್ಟಣದಲ್ಲಿ ಸರ್ಕಾರಕ್ಕೆ ಮುಜುಗರ ನೀಡುವಂಥ ಒಂದು ಘಟನೆ ಜರುಗಿದೆ. ಲೋಕೋಪಯೋಗಿ ಇಲಾಖೆಯಿಂದ ನ್ಯಾಯಾಲಯ ಸಂಕೀರ್ಣಕ್ಕೋಸ್ಕರ ಭೂ ಸ್ವಾಧೀನ ಕಾರ್ಯ ನಡೆದಿತ್ತು. ಆದರೆ ಸೂಕ್ತ ಸಮಯದಲ್ಲಿ ಭೂಮಾಲೀಕರಿಗೆ ಒಂದು ಪರಿಹಾರವನ್ನು ನೀಡದ ಕಾರಣ ಭೂಮಾಲೀಕರು ಕೋರ್ಟ್ ಮೆಟ್ಟಿಲೇರಿದ್ದರು. ಕೋರ್ಟ್ ಅದೆಷ್ಟೋ ಸಾರಿ ಲೋಕೋಪಯೋಗಿ ಇಲಾಖೆಗೆ ನೋಟಿಸ್ ಜಾರಿ ಮಾಡಿದರೂ ಕೂಡ ಕ್ಯಾರೆ ಎನ್ನದ ಅಧಿಕಾರಿಗಳ ವಿರುದ್ಧ ಇಂದು ಕೋರ್ಟ್ ಒಂದು ರಾಮದುರ್ಗ ಪಟ್ಟಣದಲ್ಲಿರುವ PWD ಕಚೇರಿಯಲ್ಲಿರುವ ಯಂತ್ರೋಪಕರಣಗಳು, ಪೀಠೋಪಕರಣಗಳನ್ನು ವಶಕ್ಕೆ ಪಡಿಸಿಕೊಂಡ ಘಟನೆ ಇಂದು ರಾಮದುರ್ಗ ಪಟ್ಟಣದಲ್ಲಿ ಜರುಗಿದೆ. ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ನಡೆದಿರುವುದರಿಂದ ಇಂದು ಬೆಳಗಾವಿಯಲ್ಲೇ ಒಂದು ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ಮುಜುಗರ ಪಡಿಸುವಂಥ ಘಟನೆ ಇದಾಗಿದ್ದು, ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಶಿವಾನಂದ ಅಡವ್ಯಪ್ಪ ಸಾಗಶೆಟ್ಟಿ ಇವರ ಮಾಲೀಕತ್ವದ ಸುಮಾರು 3 ಎಕರೆ ಜಮೀನನ್ನು ನ್ಯಾಯಾಲಯದ ಸಂಕೀರ್ಣ ನಿರ್ಮಿಸಲು ಲೋಕೋಪಯೋಗಿ ಇಲಾಖೆಯವರು ಭೂಸ್ವಾಧೀನ ಮಾಡಿಕೊಂಡಿದ್ದರು. ಸರಿಯಾದ ಸಮಯಕ್ಕೆ ಪರಿಹಾರಧನ ನೀಡದ ಕಾರಣ ನ್ಯಾಯವಾದಿಗಳು ಹಾಗೂ ಜಮೀನಿನ ಮಾಲೀಕರಾದ ಶಿವಾನಂದ ಅಡವ್ಯಪ್ಪ ಸಾಗಶೆಟ್ಟಿಯವರು ಕೋರ್ಟ್ ಮೆಟ್ಟಿಲೇರಿದ್ದರು. ಕೋರ್ಟ್ ಸಂಬಂಧಪಟ್ಟ ಇಲಾಖೆಗೆ ಸೂಕ್ತ ಪರಿಹಾರ ನೀಡಲು ನಿರ್ದೇಶಿಸಿದರೂ ಸಹ ಪರಿಹಾರ ನೀಡದೆ ಸತಾಯಿಸುತ್ತಿದ್ದ ಇಲಾಖೆಗೆ ನ್ಯಾಯಾಲಯದಿಂದ ಸಾಕಷ್ಟು ಬಾರಿ ನೋಟಿಸ್ ಜಾರಿಯಾದರೂ ಸಹ ಪ್ರಯೋಜನವಾಗಿರಲಿಲ್ಲ. ಇಂದು ಬೆಳಗಾವಿ ಜಿಲ್ಲಾ ನ್ಯಾಯಾಲಯದ ಸಿಬ್ಬಂದಿಗಳು ರಾಮದುರ್ಗ ಪಟ್ಟಣಕ್ಕೆ ಬಂದು ಲೋಕೋಪಯೋಗಿ ಇಲಾಖೆ ಕಚೇರಿಯಲ್ಲಿರುವ ಪೀಠೋಪಕರಣಗಳು, ಗಣಕಯಂತ್ರಗಳು, ಇನ್ನಿತರ ಸಾಮಾನುಗಳನ್ನು ಜಪ್ತಿ ಮಾಡಿದರು. ರಾಮದುರ್ಗ ಪಟ್ಟಣದ ನೂತನ ನ್ಯಾಯಾಲಯ ಸಂಕೀರ್ಣ ನಿರ್ಮಿಸಲು ನ್ಯಾಯವಾದಿ ಶಿವಾನಂದ ಸಾಗಶೆಟ್ಟಿಯವರ ಜಮೀನನ್ನು ಸುಮಾರು 50 ಕೋಟಿ ರೂಪಾಯಿಗೆ ಭೂಸ್ವಾಧೀನ ಮಾಡಲಾಗಿತ್ತು. ಕೋರ್ಟ್ ಕಟ್ಟಡ ಪೂರ್ಣಗೊಂಡರೂ ಹಣ ನೀಡಿಲ್ಲ. 50 ಕೋಟಿ ಜೊತೆಗೆ ಬಡ್ಡಿ ಹಣ ಸೇರಿಸಿ ಸುಮಾರು 58 ಕೋಟಿ ರೂಪಾಯಿ ಹಣವನ್ನು ಇಲಾಖೆ ನೀಡಬೇಕಾಗಿದೆ. ಈ ಕುರಿತು ಹೈಕೋರ್ಟ್ ಆದೇಶವಿದ್ದರೂ ಸಹ ಲೋಕೋಪಯೋಗಿ ಇಲಾಖೆ ಕೋರ್ಟ್ ಆದೇಶವನ್ನು ಪಾಲಿಸಲಿಲ್ಲ. ಆದ ಕಾರಣ ನ್ಯಾಯಾಲಯದ ಸಿಬ್ಬಂದಿಗಳು ಬಂದು ಲೋಕೋಪಯೋಗಿ ಇಲಾಖೆ ಕಚೇರಿಯನ್ನು ಜಪ್ತಿ ಮಾಡಿದರು.
ಸರ್, ಈಗ ಸಡನ್ ಆಗಿ ಅಕ್ವೈರ್ ಮಾಡುವಂಥ ಪರಿಸ್ಥಿತಿ ಎದುರಾಗಲು ಕಾರಣ ಏನು ಸರ್?
ಅಕ್ವೈರ್ ಮಾಡೋದು ಸಡನ್ ಆಗಿ ಎದುರಾಗಿಲ್ಲ ರೀ.
ಹಾಂ.
2019ರಿಂದ 20ರೊಳಗೆ 20ರ ಮಟ್ಟ ಪ್ರೊಸೆಸ್ ಮುಗಿತದ. ಅಕ್ವೈರಿಂಗ್ ಪ್ರೊಸೆಸ್, ಬಿಲ್ಡಿಂಗ್ನು ಕಟ್ಟಿ ರೆಡಿ ಇಟ್ಟಾರ್ರಿ. ಆದ್ರೆ ಕೋರ್ಟ್ ಆರ್ಡರ್ ಮಾಡಿದ್ದನ್ನ ಧಿಕ್ಕರಿಸಾಕತ್ತಾರನ ಅಂತ ನನಗೆ ಅನ್ಸಾಕತ್ತೆ. ಯಾಕಂದ್ರೆ ಕೋರ್ಟಿಗೂ ಇವ್ರು ಮಾನ್ಯತೆ ಕೊಡವಲ್ರು. ನಮ್ಮ ವಕೀಲರು ಹೈಕೋರ್ಟ್ನಾಗೂ ನಡೆಸಿದ್ರು. ಅಲ್ಲೇ ಇವು ಹೈಕೋರ್ಟ್ನಾಗ ನಡ್ಸೋದ್ನಾಗ ಅನ್ನಕ್ಕಿಂತ ಇವರ ಸರ್ಕಾರದವರು ಅಪೀಲ್ ಹೋದ್ರು ಹೈಕೋರ್ಟಿಗೆ. ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಆರ್ಡರ್ ಆಗಿದ್ರ ವಿರುದ್ಧ ಇದು ಅಮೌಂಟ್ ಭಾಳ ಆಗೈತೆ ಅಂತ ಅಪೀಲ್ ಹೋದ್ರು. ಹೈಕೋರ್ಟ್ನಾಗ ಡಿಸ್ಮಿಸ್ ಆದ್ರು. ಅದು ಡಿಸ್ಮಿಸ್ ಆದರೂ ಇವ್ರಿಗೆ ಹೈಕೋರ್ಟ್ ಕಾಲಾವಕಾಶ ಕೊಟ್ಟರು ಇವರು ಅಮೌಂಟ್ ತುಂಬಲಿಲ್ಲ. ಇದರಿಂದ ನಮಗೆ ಭಾಳ ಅನ್ಯಾಯ ಮಾಡಾದಾರ ಇವ್ರು. ಇನ್ನಾದರೂ ಸರ್ಕಾರ ಎಚ್ಚೆತ್ತು ಹೋಗ್ಬೇಕಿದ್ರೆ.
ಸರ್, ಈಗ ತಮಗೆ ಯಾವುದೇ ರೀತಿಯಾದ ಪರಿಹಾರ ಬಂದಿಲ್ಲ ಸರ್?
ಬೇಸಿಕ್ ಅಮೌಂಟ್ ಅಷ್ಟು ಕೊಟ್ಟಿದ್ರು ರೀ. 2019ರಾಗ ಏನು ಬೇಸಿಕ್ ಅಮೌಂಟ್ ಕೊಟ್ರೆ, ಬೇಸಿಕ್ ಅಮೌಂಟ್ ಅಂತಾರೆ ಅದಕ್ಕೆ. ಆದ್ರೆ ನಾವು ಒಪ್ಪಲಿಲ್ಲ ಅದಕ್ಕೆ. ಒಪ್ಪಲಿಲ್ಲ ಅಂದ್ಕೂಡಲೇ ಅವ್ರು ಕೋರ್ಟಿಗೆ ಹೋಗಂತ ನಾವು ಅದಕ್ಕೆ ತಕರಾರು ಕೊಟ್ಟು ಕೋರ್ಟಿಗೆ ಹೋದ್ವಿ. ಕೋರ್ಟ್ನಾಗ ಆರ್ಡರ್ ಆಯ್ತು. ಅದನ್ನು ಚಾಲೆಂಜ್ ಮಾಡಿ ಅವ್ರು ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ನಾಗ ನಮ್ಮ ವಕೀಲರು ಕೇಸ್ ನಡೆಸಿದ್ರು. ಕೇಸ್ನಾಗ ಅದನ್ನ ಹೈಕೋರ್ಟ್ನಾಗ ಡಿಸ್ಮಿಸ್ ಮಾಡ ಕೇಸ್ ಅದು, ನೀವು ಎಂಟೈರ್ ಅಮೌಂಟ್ ಒಮ್ಮೆ ತುಂಬಬೇಕಂತ ಹೇಳಿ. ಅದನ್ನು ಮಾನ್ಯ ಮಾಡೋರು, ಕೋರ್ಟ್ ಆದೇಶನೂ ಮಾನ್ಯ ಮಾಡೋರು.
ಕೋರ್ಟ್ ಆದೇಶಕ್ಕೂ ಅವರು ಪ್ರತಿಕ್ರಿಯಿಸ್ತಿಲ್ಲ ಸರ್.
ಪ್ರತಿಕ್ರಿಯೆ ಇಲ್ಲ.
ಇದು ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದೆ ಸರ್.
ಸರ್, ಎಲ್ಲರಿಗೂ ನೋಟಿಸ್ ಹೋಗಿರ್ತಾವೆ, ಕೋರ್ಟ್ ಆರ್ಡರ್ ಹೋಗಿರ್ತೈತಿ.
ಎಲ್ಲರಿಗೂ ಹೋಗೈತಿ. ಎಲ್ಲರೂ ಕೋರ್ಟ್ ಮುಂದೆ ಅವರು ಆರ್ಡರ್ ಹೋಗಿರ್ತೈತಿ, ಅವ್ರ ವಕೀಲರು ಬಂದಿರ್ತಾರು. ಇದೇನ್ ಡೈರೆಕ್ಟ್ ಮಾಡತ್ತೀವಂತಲ್ಲ, ಅವ್ರ ವಕೀಲರು ಅಲ್ಲೇ ಬಂದಿರ್ತಾರೆ.
ಇದು ನಾವ ಇವರ ಮಾಡೋ ಕೆಲಸ ಅಲ್ರಿ ಇದು.
ಮೂವಬಲ್ ಇದ್ದಿದ್ದು ಇಮ್ಮೂವಬಲ್ ಅಟ್ಯಾಚ್ಮೆಂಟ್ ಆಗ್ತದೆ.
ಸರಿ.
ಅವ್ರು ಆ್ಯಕ್ಚುಲಿ ಅವರು ಫೋರ್ ವೀಲರು ಅಟ್ಯಾಚ್ ಮಾಡಬೇಕಿತ್ತು, ಬಟ್ ಅವ್ರೇನೋ ಅಧಿವೇಶನ್ಗೆ ಹೋಗ್ಯಾರಂತೆ, ಅದಕ್ಕಾಗಿ ಅದನ್ನ ಮಾಡೋಕ್ಕಾಗಲ್ಲ.
ಸರ್, ಇನ್ನೂ ಸಂಬಂಧಪಟ್ಟಂಥ ಭೂಮಿ ಕಳ್ಕೊಂಡವ್ರಿಗೆ ಇನ್ನೂ ಎಷ್ಟು ಮೊತ್ತ ಬರ್ಬೇಕು ಸರ್?
ಈಗ ಇವ್ರಿಗೆ ಅಸಲು ಮತ್ತು ಬಡ್ಡಿ ಸೇರಿಸಿ 60 ಕೋಟಿಗಿಂತನೂ ಹೆಚ್ಚು ಬರಬೇಕು.
ಈ ಕೋರ್ಟ್ ಆರ್ಡರ್ ಆಗೈತೆ ಸರ್ ಇವ್ರಿಗೆ 60 ಕೋಟಿ ಅವಾರ್ಡ್.
ಅವಾರ್ಡ್ ಆರ್ಡರ್ ಆಗೈತೆ. ಅವಾರ್ಡ್ ಅದ್ರಲ್ಲಿ ಏನಾಗಿರ್ತದೆ, ಈಗ ಒಂದು ಅಂದರೆ ಎರಡು ಸರ್ವೆ ನಂಬರ್ ಅದು. ಒಂದಕ್ಕೆ 16 ಕೋಟಿ ಚಿಲ್ಲರೆ ಆಗೈತಿ, ಇನ್ನೊಂದಕ್ಕೆ 32 ಕೋಟಿ ಚಿಲ್ಲರೆ ಆಗೈತಿ. ಅದಕ್ಕೆ ಇಂಟ್ರೆಸ್ಟ್ ಅವನ್ನೆಲ್ಲ ಹಾಕಿಸಿ ಕೋರ್ಟ್ ಎಕ್ಸಿಬಿಷನ್ ಕೋರ್ಟ್ನಾಗ ಅದೆಲ್ಲ ಡಿಸೈಡ್ ಆಗ್ತೈತೆ. ಇಂಟ್ರೆಸ್ಟ್ ಯಾವುದಕ್ಕೆ ಏನೇನು ಎಷ್ಟೆಷ್ಟು ಏನೇನು ಅಂತೇಳಿ, ಎಷ್ಟು ದಿನದ ಎಷ್ಟು ದಿನ ಅಂತ.
ಈಗ ಒಂದು ವೇಳೆ ಈಗ ತಾವು ಜಪ್ತಿ ಮಾಡಿದ್ರೂ ಈಗ PWD ಇಲಾಖೆ ಬಗ್ಲಿಲ್ಲ ಅಂದ್ರೆ ತಮ್ಮ ಮುಂದಿನ ನಡೆ?
ಅವ್ರದ್ದು ಇದು ಬಿಲ್ಡಿಂಗು ಇದು ಮಾಡ್ತೀವಿ, ಅಟ್ಯಾಚ್ ಮಾಡಿಸ್ತೀವಿ. ಅಂದರೆ ಅವ್ರ ಅಕೌಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರಲ್ಲ, ಅವ್ರ ಅಕೌಂಟು ಸೀಸ್ ಮಾಡಿಸ್ತೀವಿ.
ಸರ್, ಇದು ಎಲ್ಲ ಇದಕ್ಕೆ ಯಾರು ಹೊಣೆಗಾರರು ಸರ್?
ಸರ್, PWD department ಅಷ್ಟೇ.